ಬೆಳಗ್ಗೆ ಏನಾದ್ರು ಕೇಸ್ ಆಯ್ತು ಅಂತಾನೆ ನೋಡಿ ಹಿಂಗ್ ಮಾಡಿದ್ರು ಅಂತಾರೆ. ಇಲ್ಲ ಮಗು ಮುದ್ದಾಗಿತ್ತು ಅದಕ್ಕೆ ಮುತ್ಕೊಟ್ಟೆ ಅಂತ ಹೇಳಿದ್ರೆ ಹೇಳಕ್ಕಾಗತ್ತ? ಒಂದು ಕೇಸು ಹಾವೇರಿನಲ್ಲಿ ನಾಲ್ಕು ವರ್ಷದ್ದು, of course there was it was a very barbarous act. Some miscreant at sixty years old fellow did some mischief. ಅಲ್ಲಿ ಪ್ರಾಸಿಕ್ಯೂಷನ್ ಅವರು ಕಾಮುಕ ಅಂತ ಬರ್ಸ್ಬಿಟ್ಟಿದ್ದಾರೆ. ನಾಲ್ಕು ವರ್ಷದ ಹುಡುಗಿಗೆ ಕಾಮುಕ ಅಂದ್ರೆ ಏನಂತ ಅರ್ಥ ಆಗುತ್ತಾ ಹೇಳಿ? ಸಾಹೇಬರು ಕೋಪ ಮಾಡ್ಕೋತಾರೆ ಅಂತಿರಲ್ಲ, ಈಗ ಇದಕ್ಕೆ ಉತ್ತರ ಕೊಡಿ. ಅಲ್ಲ, I came in favour of the accused. Ultimately ಅದೇನೋ ಆಯ್ತು ಬಿಡಿ ಪ್ರಶ್ನೆ, ನಾನ್ ಕಾಲದಲ್ಲಿ ಮುಗಿಲಿಲ್ಲ. Fellow had done a mischief, that's a different issue. So ಕಾಮುಕ ಅಂತ ನಾಲ್ಕನೇ ವರ್ಷದ ಹುಡುಗಿ ಹೇಳಕ್ಕಾಗತ್ತಾ? ಪರ್ಸೆ ರಾಂಗ್ ಅಲ್ವಾ? ಅಟ್ the most ಏನಾಗಿರ್ಬೋದು, ಅದು ಅಳ್ತಿರ್ಬೋದು. ತಾಯಿ ಏನಾಯ್ತಮ್ಮ ಅಂತ ಕೇಳಿದ್ರೆ ನೋವಿದೆ ಅಂತ ತೋರಿಸ್ಬೋದು. ಎಲ್ಲಿ ಏನು ಅಂತ ನೋಡಿದಾಗ ಗೊತ್ತಿರ್ಬೇಕು ಅಲ್ವಾ? So don't take POCSO cases for granted. I am telling you very clearly, these are all the special species of cases. ಈ ಸಮಾಜದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಬೇಕಾದಂತ ಎಲ್ಲ ಕಾನೂನುಗಳನ್ನ ಮಾಡಿದೀವಿ. ಅದನ್ನ ಅನುಷ್ಠಾನಕ್ಕೆ ತರಕ್ಕೆ ತೊಂದರೆ ಆಗ್ತಾ ಇದೆ, ಗೊತ್ತಾಯ್ತಲ್ಲ? ಕೇಸ್ ಇದು ಪ್ರಾವಿಷನ್ಸ್ ಆಫ್ ಲಾ ಇದ್ಬಿಟ್ರೆ ಸೇಫ್ ಅಲ್ಲ, ಗೊತ್ತಾಯ್ತಾ? ಅದನ್ನ ಅನುಷ್ಠಾನಕ್ಕೆ ತರಬೇಕು. ಅನುಷ್ಠಾನಕ್ಕೆ ತರುವಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ಪ್ರತಿಯೊಬ್ಬರು ಅಂತಂದ್ರೆ all concerned in the society. I am not saying lawyer, investigation officer, this, that and all. All concerned in society should have an introspection. ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮ ಹೆಣ್ಮ ನಮ್ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿದ್ದಾರಾ, ಹೋದವ್ರು ಕರೆಕ್ಟಾಗಿ ವಾಪಸ್ ಬರ್ತಾರಾ, ಸಮಾಜದಲ್ಲಿ ಅವ್ರಿಗೆ ಚೆನ್ನಾಗಿರಕ್ಕೆ ಅವಕಾಶ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡ್ಬೇಕು. This lady is here, this lady is here, ಅವ್ರ ಮಕ್ಳುಗಳೆಲ್ಲ ವರ್ಕ್ ಮಾಡ್ತಿರ್ತಾರೆ, ಅವ್ರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. On what basis that they should have this this So ಹಾಗಾಗಿ ಇದೆಲ್ಲ ನೋಡಿ, ಅವರೆಲ್ಲ ಕೊಟ್ಟಿರೋದೆಲ್ಲ ಡಾಕ್ಯುಮೆಂಟ್ ಎಲ್ಲ ತರ್ಸ್ಕೊತಾನೆ ಕೂತ್ ಕಡೆಯಿಂದ ಅಂತಂದ್ರೆ how powerful this fellow is. And if this fellow is granted bail, what will happen? What will happen mister? Case ಹಳ್ಳ ಹಿಡಿಯುತ್ತಲ್ವಾ? ಮಾಡಿರಬಹುದು, ಆ ಪ್ರಾವಿಷನ್ನ ಅವರು ದುರುಪಯೋಗ ಮಾಡ್ಕೊಂಡಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ನೂರ್ ಕೇಸಲ್ಲೋ ಇನ್ನೂರ್ ಕೇಸಲ್ಲೋ ತೆಗೆದ್ರೆ ಎರಡೋ ಮೂರೋ ಕೇಸ್ ದುರುಪಯೋಗ ಆಗಿರ್ಬೋದು. ಹಾಗೆ ದುರುಪಯೋಗ ಮಾಡ್ಕೊಂಡಾಗ ಕೂಡ ಏನ್ ಮಾಡ್ಬೇಕು ಅಂತ ಕಾಯ್ದೆನೆ ಹೇಳುತ್ತೆ.
ನಾ ಹೇಳಿದ ಅರ್ಥ ಆಯ್ತಲ್ಲ? ದುರುಪಯೋಗ ಮಾಡ್ಕೊಂಡಾಗ್ಲೂ ಕೂಡ ಏನಾಗ್ಬೇಕು? ಈಗ ಇನ್ನೊಂದ್ ಯಾವ್ದೋ ಮ್ಯಾಟ್ರ್ ಇಂದ ಧಾರವಾಡದ ಮಾಡಿದ್ವಲ್ಲ, ಅದ್ರೊಳಗಡೆನೋ ಯಾವ್ದೋ ಒಂದ್ ಕಾನೂನು ದುರುಪಯೋಗ ಆಗಿದೆ, ಬರ್ದಿದ್ದೀನಿ ದುರುಪಯೋಗ ಆಗಿದೆ ಅಂತ. ಆ ಪ್ರ ಆ ಪ್ರಾವಿಷನ್ಸ್ಗೆ ಅಕ್ವಿಟಲ್ ಮಾಡಿಬಿಟ್ಟು ಬೇರೆ ಪ್ರಾವಿಷನ್ಸ್ ಮಾತ್ರ ಕನ್ವಿಕ್ಷನ್ ಮೇಂಟೈನ್ ಮಾಡಿದ್ರು. ಆಗಿರುತ್ತೆ, ನಮ್ ಗಮನಕ್ಕೆ ಬಂದಿರುತ್ತೆ. ಬಂದಾಗ ಬಂದಂತ ಸಂದರ್ಭದಲ್ಲಿ ಕೋರ್ಟ್ನವ್ರೇನು ಹೆಸಿಟೇಟ್ ಮಾಡೋದಿಲ್ಲ ದುರುಪಯೋಗ ಆಗಿದೆ ಅಂತ ಬರೀಲಿಕ್ಕೆ. ತಿಳಿತಲ್ಲ? ಈಗ ನಾವು are at the bail stage. Therefore let your client go and surrender. Thereafterwards, let him come. Since it's only eight, you may consider it in a different way. Only section eight, mister. All right, you know where it is. ಮಾಡ್ಕೊಂಡು ಸರೆಂಡರ್ ಮಾಡ್ಕೊಂಡು ಬರಕ್ ಹೇಳಿ. ಹ್ಮ್ ಆಲ್ ರೈಟ್, ಮೆಮೊ ಫೈಲ್. ಈ ಪ್ರಕರಣದ ಮುಖಾಂತರ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿದ್ವಿ. We are on live today. Let others also understand what is the efficacy of this law. Hmm hmm memo ಕೊಡ್ತಾರೆ, ಮೆಮೊ ಕೊಡಿಪ್ಪ. Yes mister Jagadish. ಹೌದು ಇವ್ರೆ, ಎಷ್ಟುದ್ದ ಇದೆ ಊರು ಗೊತ್ತಿಲ್ಲ, ಇರೋದೇ ನಾಲ್ಕು ಬೀದಿ. ಐದುವರೆಗೆ ಇವ್ರ ಮನೆ ಮುಂದೆ ನಿಂತಿರ್ತಾನೆ, ಆರೂವರೆಗೆ ಇನ್ನೊಬ್ಬರ ಮನೆ ಮುಂದೆ ನಿಂತಿರ್ತಾನೆ. ಮಾಡಕ್ ಬೇರೆ ಕೆಲಸ ಇಲ್ಲಲ್ಲ ಊರಲ್ಲೆಲ್ಲ ಗುಂಡಾಡ್ಕೊಂಡ್ ತಿನ್ನಕ್ಕೆ. ಎಸ್ ಮಿಸ್ಟರ್, ಅವೆಲ್ಲ matter for trial. Next point please. Say four thirty eight under POCSO. Next point please. What are you trying to argue? Main matter argument ಮಾಡ್ತಿದ್ರಿ ಕಾಂಟ್ರಡಿಕ್ಷನ್ ಎಲ್ಲ ನೋಡಕ್ಕೆ. Am I to look into all this one sixty one statement? No. Yes, next point please. Why are you absconding? Go there and surrender. ಅದಕ್ಕೆ ಏನ್ ಮಾಡಕ್ಕಾಗತ್ತೆ? ಕಿಡ್ಸಿದ್ರೆ ಹೆಣ್ಣು ಊರವ್ರ ಹೆಣ್ಮಕ್ಳನ್ನೆಲ್ಲ ಗೌರವವಾಗಿ ನೋಡ್ಕೋಬೇಕು. ನಾಳೆ ದಿನ ಇವ್ರ ಮಕ್ಳಿಗೆ ಹಿಂಗಾದ್ರೆ ಏನ್ ಮಾಡಕ್ಕಾಗತ್ತೆ? ಎಸ್, ಅದೆಲ್ಲ ಕಿಡ್ಡು ಪಡ್ಡು ಎಲ್ಲ ಹೇಳೋಂಗಿಲ್ಲ. ಮುಂದಿಂದ ಏನಾರು ಇದ್ರೆ ಹೇಳಿ. Even in the trial I don't believe alibi. ನಾವು ಫಾರ್ the bale ಬಂದ್ ಹೇಳ್ತೀರಿ. ಇದೆಲ್ಲ ಚಿನ್ ಹಿಂದಿ ಪಿಕ್ಚರ್ ಮಾತ್ರ ಕರೆಕ್ಟ್. ಇದೆಲ್ಲ ನಮ್ಗೆಲ್ಲ ಆರ್ಗ್ಯುಮೆಂಟ್ಗೆಲ್ಲ. ಹಿಂದಿ ಪಿಕ್ಚರ್ ಎಲ್ಲ ಹೇಳ್ತಾರಲ್ಲ, ಎಲ್ಲ ಮುಗ್ದೋದ್ಮೇಲೆ ನೆನ್ನೆ ರಾತ್ರಿ ಎಲ್ಲ ನನ್ ಜೊತೆನೆ ಇದ್ದ ಅಂತ ಓಡ್ ಬಂದ್ ಹೇಳ್ತಾಳಲ್ಲ ಅವಳು, ಅದನ್ನ ಎವಿಡೆನ್ಸ್ ಅಂದ್ಬಿಟ್ಟು ಕೇಸ್ ವಜಾ ಮಾಡ್ತಾರಲ್ಲ, ಅದು ಪಿಕ್ಚರ್ ಮಾತ್ರ. ನೋ ಸಾರಿ, ಬರ್ಕೊಳ್ಳಿ. Heard. What you want me to do? ಬರ್ಕೊಳ್ಳಿ. Heard. Counsel for petitioner and learned H G P. First. Petition under section four thirty-eight C R P C with the following prayer. First, brief facts of the case are as under. Based on the complaint lodged by the victim girl, mother of the victim girl, Chamarajanagar Woman P S registered a case against the petitioner and others. Ibra Murjanan, petitioner and others, in crime number sixty-seven bar twenty-one, dated nine twelve twenty twenty-one for the offences so and so. First, next para.
The gist of the complaint averments reveal that victim girl is aged sixteen years and she is studying in J S S High School, Horeyala, Gundlupete in tenth standard, and uh, every day she goes to this by walk. About a month earlier to the complaint, present petitioner and second accused used to misbehave with the victim girl, and on six twelve twenty twenty-one at about five thirty P M when the victim girl was returning to the house after attending the school, comma, both the accused persons physically misbehaved and they committed sexual assault on the victim girl. Full stop. They also abused the victim girl in filthy language, and the same was intimated to her younger, the younger brother of the complainant on seven twelve twenty twenty-one. Full stop. Younger brother of the complainant enquired the accused persons, and at that juncture, the accused persons also abused the younger brother of the complainant in filthy language and also gave a life threat. Therefore, they visited, complainant and her younger brother visited Begur police station, and thereafter Begur police have redirected them to, ನೋಡಿ ಇವೆಲ್ಲ ತಪ್ಪು ಇವ್ರೆ. What are you doing? ಇಷ್ಟು ದಿನ ಆಗಿ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ಮೇಲೆ ನಾವು ಅಲ್ಲಿ ಇಟ್ಕೊಳ್ಳೋದು, ಆಮೇಲೆ ನೀವು ಅಲ್ಲೋಗಿ ನೋಡಿ ಅಲ್ಲಿ ಏನ್ ಬರ್ತಾರೆ, ಬೇಗೂರು ಪೊಲೀಸರು ಇಲ್ಲಿಯವರೆಗೂ ಕಾಯಿಸಿ ಆಮೇಲೆ ಚಾಮರಾಜನಗರ ಮಹಿಳಾ ಪೊಲೀಸ್ಗೆ ಹೋಗು ಅಂತ. What is what is going on? ಏನ್ ಬೆಲೆ ಇಲ್ಲೇನೋ? ರಿಜಿಸ್ಟರ್ ಮಾಡ್ಕೋಬೇಕು ಎಲ್ಲಿದ್ರು. Why for then Lalit Kumar is meant? ಈಗ ನಾಳೆ ದಿನ ಮೂರು ದಿನ ಡಿಲೇ ಆಗುತ್ತೆ, ಅವಾಗ ಯಾರು ಉತ್ತರ ಕೊಡ್ತಾರೆ? ಹ್ಮ್ Full stop. Thereafter, they visited Women Police Station, Chamarajanagar and lodged the complaint. Based on the said complaint, comma, case came to be registered as aforesaid. Full stop. Police have Uh, the investigation agency have investigated the matter and filed a absconding charge sheet as against the petitioner. Full stop. Next para. The attempt made by the petitioners seeking grant of anticipatory bail is turned down by the learned district judge in C M I S number two thirty-eight of twenty twenty-two by order dated fifteen July twenty twenty-two. Full stop. Thereafter, comma, the petitioner is before this court. The earlier bail application filed by the petitioner came to be dismissed as withdrawn. Full stop. With liberty to approach this court after the charge sheet is filed. Next para. That counsel for the petitioner has now sought for grant of bail on the following grounds. Full stop. Next para. Reiterating the grounds at in the petition, comma, learned counsel for the petitioner uh, uh, seeks the grant of anticipatory bail on the ground that the petitioner is a public servant and therefore, uh, therefore, comma, he is entitled for grant of bail. Full stop. He also pointed out that uh, the eyewitness testimony, eyewitness testimony is unbelievable because he is an eyewitness to the present incident at about six P M on six twelve twenty twenty-one, and on the same day he is an eyewitness to another incident, another incident between some other parties at about five thirty P M against the accused number two in the in, in, in some other case at about five thirty P M and therefore, therefore, comma, his uh, testimony cannot be believed. First, uh, next para. He also, the learned counsel for the petitioner also draws the attention of this court, attention of this court to the uh, uh, document that has been collected by the investigation agency, which is the part of the charge sheet papers, uh, uh, which is the letter dated twenty-one one twenty twenty-two, issued by the uh, issued by the range forest office. Range. ನೀವು ಹಾಕಿದ್ದೀರಾ? ಮತ್ತೆ ಇನ್ವೆಸ್ಟಿಗೇಷನ್ ಆಫೀಸರ್ ಕೊಟ್ಟಿದ್ದಾರೆ ಅಂದ್ರೆ?
The address of the.